ನಮ್ಮದೇ ಪಕ್ಷದವರಾದಂಥ ಆರು ಜನ ಸದಸ್ಯರು ಕಾಂಗ್ರೆಸ್ ಕಡೆ ಹೋಗಿ ಕಾಂಗ್ರೆಸ್ ಪರವಾಗಿ ಬೆಂಬಲ ಸೂಚಿಸಿ ಇವತ್ತು ಕಾಂಗ್ರೆಸ್ನವರು ಅಧ್ಯಕ್ಷ ಪದವಿಯನ್ನು ಪಡೆಯಲಿಕ್ಕೆ ಸಹಾಯ ಮಾಡಿದ್ದಾರೆ ಅವ್ರ ಮೇಲೆ ನಾವು ಪಕ್ಷದ ವತಿಯಿಂದ ಮುಂದಿನ ದಿನಮಾನಗಳಲ್ಲಿ ಕಾನೂನು ಕ್ರಮ ಕೈಗೊಳ್ಳುತ್ತೆ ಅವರ ಸದಸ್ಯತ್ವ ರದ್ದು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ ಅದೇ ಸಂದರ್ಭದಲ್ಲಿ ಏನೋ ಆಶಾ ಆಮಿಷಗಳಿಗೆ ಇವರೆಲ್ಲ ಕಾಂಗ್ರೆಸ್ ಮುಗಿದ್ದಾರೆ ಸಪೋರ್ಟ್ ಮಾಡಿದ್ದಾರೆ ನಿನ್ನೆ ಚುನಾವಣೆ ನಂತರ ಈ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ನವರು ಕೆಲವು ಅವಾಚ್ಯ ಶಬ್ದಗಳನ್ನು ಬಳಸಿದ್ದಾರೆ ದೊಡ್ಡ ದಾಟ ಆದ್ರೆ ನಾನು ಇಡೀ ಕ್ಷೇತ್ರದ ಅಭಿವೃದ್ಧಿ ಇತ್ತ ಹಣದಲ್ಲಿ ಅಭಿವೃದ್ಧಿ ಮಾಡೋದು ಅಂತ ಗೊತ್ತಾಗ ಮುಂದಾದ್ರಲ್ಲಿ ನಾನು ತಂದಂಥ ಅನುದಾನದಲ್ಲೇ ಕಮಿಷನ್ ಹೊಡಿತಕ್ಕಾಣತ ನಿಂತೇನೆ ಇದನ್ನು ಹೋಗ್ತೇವೆ ಕ್ಯಾಶ್ ಅಪ್ ನೀನು ಯಾಕಂದ್ರೆ ನನಗೆ ಬಿಲ್ಲಿ ತೋಡೋ ಸಾಲದಲ್ಲ ಎಕ್ಸ್ಪರ್ಟ್ ಅಡ ಸಾಲದಲ್ಲ ಮರಳು ಲೂಟಿ ಮಾಡಿಸೋದು ಸಾಲದಿಲ್ಲ ಹಾಡು ಹೋಗಲೇ ಇಲ್ಲೇ ಇಲ್ಕಲ್ಲ ನಗರದಲ್ಲಿ ಲೂಟಿ ಆಗ್ತದೆ ನೀನು ಶಿಷ್ಯರು ಇಲ್ಲಿ ಚಟ್ಟಾಳ ಇನ್ನುಳಿದ ಕಡೆ ಮರಳು ರೋಟಿ ಮಾಡ್ತಾ ಇದ್ದಾರೆ ಯಾವ ಅಧಿಕೃತವಾಗಿರ್ತಕ್ಕಂಥ ಪಾಯಿಂಟ್ಗಳನ್ನು ಬಂದ್ ಮಾಡಿಸಿ ಅಧಿಕೃತವಾಗಿರ್ತಕ್ಕಂಥ ಪಾಯಿಂಟ್ಗಳನ್ನು ಮರಳು ಪಾಯಿಂಟ್ಗಳನ್ನು ಬಂದ್ ಮಾಡಿಸಿ ಅನಧಿಕೃತವಾಗಿರ್ತಕ್ಕಂಥ ಪಾಯಿಂಟ್ಗಳು ಇಲ್ಲಿ ಚಾಲೋದು ಯಾಕ ನೀವು ಎಲ್ಲಿಂದ ಬಂದಿರ ನಿಮ್ಮ ನಿಮ್ಮ ತಾತ ಎಲ್ಲಿಂದ ಬಂದ ಗೊತ್ತಿಲ್ಲ ಆಂಡಾಳ ಭಾರಕ್ಕೆ ಇತಿಹಾಸ ಇತಿಹಾಸನೇ ಯಾವ ಎಲ್ಲಿ ಬಂದ ಅದು ಮುಖ್ಯ ಅಲ್ಲ ಯಾವ ಎಲ್ಲಿ ಮುಟ್ಟೆ ಅದು ಮುಖ್ಯ ಅಲ್ಲ ಮುಖ್ಯ ಇರೋದು ಎದಿ ಮುಟ್ಟಿ ನೋಡು ಇಲ್ಲ ಒಂದೊಂದು ಒಂದೊಂದು ಯೋಚನೆಗೆ ಹೋಗಿ ಅದ್ರ ಮುಂದೆ ನಿಂತು ಇದು ಯಾರು ಮಾಡಿದ್ದಂತೇಳಿ ನೀನ ಆತ್ಮಸಾಕ್ಷಿಗೆ ಕೇಳ್ಬೋ ಆತ್ಮಸಾಕ್ಷಿ ಅನ್ನೋದು ನಿಂತಿರೋದು ಅದನ್ನೇ ಇಲ್ಲ ಅಂತ ಅನ್ಸುತ್ತೆ ನನಗೆ ತಲೆ ಎಲ್ಲ ಈ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಎಲ್ಲ ಯೋಜನೆಗಳ ಮುಂದುವ ನಿಂತು ಇಲ್ಕಲ್ ನಗರ ಟ್ವೆಂಟಿ ನೀರು ತಂದವರು ಯಾರು ಇಲ್ಲಿ ಟ್ವೆಂಟಿ ಯಾರು ಕಾಲೇಜ್ ಮಾಡಿದವರು ಯಾರು ಹೈಸ್ಕೂಲ್ಗಳು ಮಾಡಿದವರು ಯಾರು ನೀರಾವರಿ ಯೋಜನೆಗಳನ್ನು ಮಾಡಿದವರು ಯಾರು ಅರವತ್ತೈದು ಸಾವಿರ ಎಕರೆ ನೀರಾವರಿ ಯೋಜನೆ ತಂದ ಹಾಳು ಮಾಡಿದವರು ಯಾರು ಅಷ್ಟೇ ಅಲ್ಲ ನಿನ್ನ ಹಣೆ ವರ್ಷ ತಿರುಗಿ ಮಳೆಗಾಲ ರೈತರು ಸಸಿ ಹಾಕ್ತಾರೆ ಸಸಿ ಹಾಕಿ ನೀರು ಕೇಳಕ್ಕೆ ಕಾಲ ಇರಲ್ಲ ಕಾಲೇ ನೀರು ಫೋನ್ ಮಾಡಕ್ ಆಗ್ತಾ ಇರಲ್ಲ ಏನಾರ ಮಾಡಿ ನೀವರ ಏನಾರ ಮಾಡಿ ನೀರು ಗುಡಿಸ್ ನಡೆ ಬರಕ ಒಂದೇ ಒಂದು ಮೋಟ್ರ್ ಚಾಲ್ ಲಿಫ್ಟ ನಾಲ್ಕು ಮೋಟ್ರ್ ಬಂದವ ಸು ರಿಪೇರ್ ಇದರ ಮೂಟ್ರ ರನ್ನಿಂಗ್ ಇರಬೇಕು ಎರಡು ಮೋಟ್ರ್ ಸ್ಟಾರ್ಟ್ ಬೈ ಇರಬೇಕು ಒಂದು ಮೊಟ್ರಾ ರಿಪೇರಿ ಮಾಡಿಸೋಕ ಯೋಗ್ಯತೆ ಇದೆ ನೀನು ಒಬ್ಬ ಶಾಸ್ತ್ರ ಅಭಿವೃದ್ಧಿ ಮಾಡ್ತಂತೆ ಅಭಿವೃದ್ಧಿ ಆ ಅಭಿವೃದ್ಧಿ ನೋಡಿ ಒಡೆ ಬಂದ್ರೆ ಹಣದ ಆಸೆ ತೋರಿಸಿದ್ವಿ ಒಡೆ ಅವ್ರಿಗೆ ಮತ್ತೆ ಸರಿ ನಿನ್ಗೆ ಗೊತ್ತಾಯ್ತು ನಾನು ರೈತರು ಅಲ್ಲೇ ಮೆಣಸಿನ ಅಯ್ಯಕ್ರೆ ಒಣಗಾವಂತವ್ರಿಗೆ ನಲವತ್ತೈದು ದಿವಸ ಐವತ್ತು ದಿವಸ ಆಯ್ತು ನಲವತ್ತೈದು ದಿವ್ಸದಾಗ ನಾವು ಹಚ್ಚಬೇಕು ನೀರು ಕುಡಿಸಿದ್ರೆ ನನಗೆ ಫೋನ್ ಮಾಡ್ಯಾರ ఈ నాలుగు దిసందే నేను ఫోన్ కళద్రీ ఒంద మోటర్ ఇస్తా ఈ వంద మోట్రో చాలా మిర్టు దివసీ ఒదే ఒటరు ఇన్ను ఎర్రోటర్ అదే పక్కద ముందే వాళ్ళకి ఎర్ బి ఎస్ మోటర్ చాలా